ಆ ಒಂದು ನಿಟ್ಟಿನಲ್ಲಿ ಈ ಚರ್ಚಿನಲ್ಲಿ ಅಂಥ ಆಡಳಿತ ನಡಿಬಾಡ್ದು ಚರ್ಚಿನ ಹಣ ದುರುಪಯೋಗ ಆಗಬಾರ್ದು ಚರ್ಚಿನ ಪ್ರಾಪರ್ಟಿಗಳು ದುರುಪಯೋಗ ಆಗಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಶಾಂತಿಯುತವಾದ ಒಂದು ಮೆರವಣಿಗೆ ತೆಗೆದು ಇಡೀ ಜನತೆಯ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮತ್ತು ಮುಂದೆ ದಿನದಾಗ ಯಾರೇ ಅದು ಸಭಾಪಾಲಕರಾಗಲಿ ಚರ್ಚಿನಲ್ಲಿ ಗೊಂದಲ ವಾತಾವರಣ ನಿರ್ಮಾಣ ಮಾಡದ ಹಾಗೆ ಚರ್ಚು ಸಭೆ ಶಾಂತಿಯತೆಯಿಂದ ಹೋಗುವ ರೀತಿಯಿಂದ ನೋಡ್ಕೊಂಡು ಹೋಗೋ ಕಡಿಂದು ಇವತ್ತೆಲ್ಲ ಜನ ಸೇರಿ ಒಂದು ಮುನ್ಸೂಚನೆ ಕೊಡ್ತಕ್ಕಂಥ ಕೆಲಸಗಳು ಮಾಡ್ತಾ ಇದ್ದೀವಿ ಸರ್ ಈಗಾಗಲೇ ನಮ್ಮಲ್ಲಿ ಕೋಟಿ ಸುಮಾರು ಮೂರುವರೆಯಿಂದ ಐದು ಕೋಟಿ ಹಣದ ದುರ್ಬಳಕೆ ಆಗಿದೆ ಹಿಂದೆ ಇರ್ತಕ್ಕಂಥ ಸಭಾಪಾಲಕರು ನಮ್ಮ ಹಿಂದೆ ಇರ್ತಕ್ಕಂಥ ಮೆಥೋಡಿಕ್ ಸೆಂಟ್ರಲ್ ಚರ್ಚಿನ ಸಭಾಪಾಲಕರು ಭ್ರಷ್ಟಾಚಾರ ಅವ್ಯವಹಾರ ತಾಂಡವ ಆಡ್ತಾ ಇದೆ ಚರ್ಚ್ನಲ್ಲಿ ನಮ್ಮ ಚರ್ಚಿಗೆ ಸ ನಮ್ಮ ಸ್ಕೂಲಿಗೆ ಸಂಬಂಧಪಟ್ಟಂಥ ಬಾಳ್ವಿನ ಸ್ಕೂಲಿನ ಬಸ್ಸು ಸುದೇ ಇವತ್ತು ಕಳ್ಳನಂಟಿಕೆ ಆಗಿದೆ ನಮಗೆ ಯಾರು ಇದೆಂಬೋದು ಗೊ ಗೊತ್ತಿಲ್ಲ ಆ ಈಗ ಅದಕ್ಕೆ ಜುಮ್ಮೆದಾರಿ ಯಾರಿದ್ದಾರೆ ಮತ್ತು ಇವತ್ತು ನೀವು ನಿಂತಿನ ಶೆಡ್ ಏನಿದೆ ಇದು ತಾವು ನೋಡ್ತಾ ಇದ್ದೀರಿ ಈ ಶೆಡ್ಡು ಈ ಶೆಡ್ಡಿನ ನಿರ್ಮಾಣಕ್ಕೆ ಐವತ್ತೆರಡು ಲಕ್ಷ ರೂಪಾಯಿ ಖರ್ಚಾಗಿದೆ ಹಾಂ ಆದ್ರೆ ನಿಜ ನಿಜ ಸ್ಥಿತಿ ಏನದಂದ್ರೆ ಇದು ನಿರ್ಮಾಣ ಆಗಲ್ಲ ಕೇವಲ ಇಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚಾಗಿದ್ದಿದೆ ಆದರೆ ಇದರ ಖರ್ಚು ತೋರ್ತದೆ ಎಷ್ಟು ಐವತ್ತು ಐವತ್ತೆರಡು ಲಕ್ಷ ರೂಪಾಯಿ ಜಿಲ್ಲಾ ಮೇಲ್ವಿಚಾರಕರು ನೆಲ್ತನ್ ಸುಮಿತ್ರಾ ಅವರು ಜಿಲ್ಲಾ ಮೇಲ್ವಿಚಾರಕರು ಮತ್ತು ಜೊತೆಗೆ ಕೆಲವು ಅದರಲ್ಲಿ ಪಾಸ್ಟೇಟ್ ಕಮಿಟಿ ಸದಸ್ಯರು ಇವರೆಲ್ಲ ಸೇರಿಕೊಂಡಿದ್ದಾರೆ ಇವತ್ತು ಜನ ಅದ್ರ ಬಗ್ಗೆ ಹೋರಾಟ ಅಂತಂದರೆ ನಮ್ಮದೇನು ಕಾನೂನು ಕೈದ ತಗೊಂಡು ಹೋರಾಟ ಮಾಡ್ತಕ್ಕಂಥ ಹೋರಾಟ ನಮ್ದಲ್ಲ ನಮ್ಮದು ಶಾಂತಿ ಪ್ರಿಯರು ನಾವು ಬೈಬಲ್ ಮುಖಾಂತರ ಹೋಗ್ತಕ್ಕಂಥ ಜನ ನಾವು ಮತ್ತು ಇಲ್ಲಿ ಯಾರಿಗೂ ವೈಯಕ್ತಿಕವಾಗ ದ್ವೇಷ ಇಲ್ಲ ಏನಿಲ್ಲ ಆದರೆ ಇವತ್ತು ಸಭೆ ಹಾಳಾಗ್ತಾ ಇದೆ ಮೇಲಾಗಿ ಇವಾಗ ಪ್ರತಿಯೊಂದು ಡಿಪಾರ್ಟ್ಮೆಂಟ್ನಲ್ಲಿ ಮೇಲಾಧಿಕಾರಿಗಳು ವರ್ಗಾವಣೆ ಮಾಡಿದ್ರೆ ಕೆಳಗಿನವ್ರು ಹೋಗ್ತಾರೆ ಇವತ್ತು ಇಡೀ ಕರ್ನಾಟಕದಲ್ಲಿ ಯಾವ ಸ್ಥಾನಕ್ಕೆ ಯಾವ ಸಭಾಪಾಲಕರು ಹೋಗಿ ಸೇರಿದ್ದಾರೆ ಇವರು ಇವತ್ತು ಕೋಟಿನ ಹಾಡೊಂದು ಒಂದು ಇಟ್ಕೊಂಡು ಕೋಟಿನ ಮೊರೆ ಹೊಕ್ಕಿ ಗೊಂದಲದ ವಾತಾವರಣ ನಿರ್ಮಾಣ ನಿರ್ಮಾಣ ಮಾಡಿ ಇವರು ಧರ್ಮದ ಗುರುಗಳಿದ್ದಾರೆ ಬೈಬಲ್ ಏನು ಹೇಳ್ತದೆ ಇವರೇ ವಿಚಾರ ಮಾಡಲಿ ಅದ್ರ ಪ್ರಕಾರ ಇವರು ನಿರ್ಣಯ ತೊಗೊಳ್ಲಿ ಇವರು ಹಣ ಉಪಯೋಗಿಸ್ಬಾರ್ದು ಇವರು ಡ್ಯೂಟಿ ಮೇಲೆ ಇಲ್ಲ ನಮ್ಮದೇ ಒಂದು ಕಾನೂನಿದೆ ಸರ್ ಬುಕ್ ಆಫ್ ಡಿಸಪ್ಲಿನ್ ಅಂತ ಹೇಳ್ತದೆ ಆ್ಯಸ್ ಪರ್ ಬುಕ್ ಆಫ್ ಡಿಸಪ್ಲಿನ್ ಪ್ರಕಾರ ಇರಲಿ ಕೋರ್ಟ್ನಲ್ಲಿ ಇದೆ ಆದ್ರೆ ಬುಕ್ ಆಫ್ ಡಿಸಪ್ಲಿನ್ ಪ್ರಕಾರ ವರ್ಗಾವಣೆ ಆದಮೇಲೆ ಇಲ್ಲಿ ಯಾವ ಸ್ಥಾನ ಕೊಟ್ಟರೆ ಆ ಸ್ಥಾನಕ್ಕೆ ಹೋಗಬೇಕು ಇದು ನಮ್ಮದೇ ಧರ್ಮದಾದ ಒಂದು ಬುಕ್ ಆಫ್ ಡಿಸಪ್ ಸೊ ಇದಕ್ಕೆ ನೀವು ಅನ್ಯತರಿ ತೊಂದರೆ ಕ್ರಿಯೇಟ್ ಮಾಡಿ ಕೋರ್ಟಿನ ಮೊರೆ ಹೋಗೋದು ಅಧಿಕಾರಿಗಳಿಗೆ ಮಿಸ್ಗೈಡ್ ಮಾಡೋದು ಇದರ ಮನವೇ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮಾನ್ಯ ಪೊಲೀಸ್ ವರಿ ವರಿಷ್ಠ ಅಧಿಕಾರಿಗಳಿಗೆ ಇವರೆಲ್ಲರೂ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮುಂದಿನ ಯುದ್ಧ ಮಾಡ್ತೇವೆ ಆ ಒಂದು ಹೋರಾಟಕ್ಕೆ ಹಳ್ಳಿ ಹಳ್ಳಿನಿಂದ ಜನ ಒಂದು ಐದು ಸಾವಿರನಿಂದ ಹೆಚ್ಚಿನ ಜನ ಸ್ವಯಂ ಪ್ರೇರಿತರಾಗಿ ಬರ್ತಕ್ಕಂಥ ವ್ಯವಸ್ಥೆ ಆಗ್ತದೆ ಅದಕ್ಕೆ ದಯವಿಟ್ಟು ಈ ಮೀಡಿಯಾ ಮುಖಾಂತರ ನಾನೇ ಅಂತಲ್ಲ ನಮ್ಮೆಲ್ಲ ನಾಯಕರು ಸೇರಿದಂಥ ಜನರಿಗೆ ನೀವು ಇಲ್ಲಿ ಧರ್ಮ ಸೇವಕರ ಕೆಲಸ ಮಾಡಿದವರೇ ಇದ್ದೀರಿ ನಿಮಗೆ ಈ ವೇದಿಕೆ ಈ ಒಂದು ಮೀಡಿಯಾ ಮುಖಾಂತರ ಕೈ ಮುಗಿದು ಕೇಳ್ತೇವೆ ಇದು ಧರ್ಮದ ಗುರುಗಳಿಗೆ ಸಲ್ತಕ್ಕಂಥ ಕೆಲಸ ಅಲ್ಲ ನಮ್ಮ ಬೈಬಲ್ ಹೇಳ್ತದ ಲವ್ ಯುವರ್ ನೇಬರ್ ನಿನ್ನ ಅನುಮಿಯನ್ನು ಪ್ರೀತಿಸು ಆ ಇಲ್ಲಿ ಧರ್ಮದ ಪಾಲಕರಾಗಿ ನೀವು ನಿಮ್ಮ ಅನುಯಾಯಿಗಳು ಸಭೆ ಜನರನ್ನೇ ಇವತ್ತು ನೀವು ತುಳಿತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ ನಾವು ಒತ್ತಾಯ ಅಲ್ಲ ಒತ್ತಾಯ ವರ್ಡ್ ಬೇರೆ ಕೋರಿಕೆ ಬೇರೆ ನಾವು ಬೇಡ್ಕೋತಾ ಇದ್ದೇವೆ ಕೋರಿಕೆ ಮಾಡ್ತಾಯಿದ್ದೆವು ಸುಮ್ಮನೆ ಕೋಟ್ ಕೋಟ್ ಅನ್ಕೋತಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಮಾಡಬೇಡ್ರಿ ದಯವಿಟ್ಟು ನಿಮಗೆ ಎಲ್ಲಿ ಕೊಟ್ಟರ ಅಲ್ಲಿ ಹೋಗಿ ಸೇವೆ ಮಾಡಿರಿ